ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ಇನ್ನೂರ ಮೂವತ್ತೆಂಟು. ಸಿರಿ, ಇವತ್ತೇ ನಿಮ್ಮಿಬ್ಬರ ಸಂಸಾರ ಶುರು ಮಾಡಬೇಕು ಅಂತ ಯಾವ ನಿಯಮವೂ ಇಲ್ಲಮ್ಮ. ಆದರೆ ನಿಮ್ಮಿಬ್ಬರನ್ನ ಒಂದೇ ರೂಮಲ್ಲಿ ಇರುವಂತೆ ಮಾಡೋಕೆ ಈ ಶಾಸ್ತ್ರದ ಅವಶ್ಯಕತೆ ಇದೆ ಅಷ್ಟೆ. ಈಗಿನ್ನೂ ಮದುವೆ ಆಗಿದ್ದೀರಾ, ಒಂದು ವರ್ಷದವರೆಗೂ ಇಬ್ಬರು ಒಬ್ಬರನ್ನೊಬ್ಬರು ಚೆನ್ನಾಗಿ ಅರ್ಥ ಮಾಡಿಕೊಂಡು ಸುತ್ತಾಡಿದ ನಂತರ ಮಗುವಿನ ಬಗ್ಗೆಯೂ ಯೋಚನೆ ಮಾಡಿ ಅಂತ ಅವಳ ತಲೆಯನ್ನು ಸವರಿ ಸೃಜನ್ ರೂಮಿಗೆ ಬಿಟ್ಟು ಬಾಗಿಲನ್ನು ಹಾಕ್ಕೊಂಡು ಅಲ್ಲಿಂದ ಹೋದರೆ ಸಿರಿಗೆ ಸೃಜನ್ ರೂಮನ್ನು ನೋಡಿ ಮಾತೆ ಮರ್ತಂತೆ ಆಗಿತ್ತು. ಹೆಚ್ಚು ಆಡಂಬರ ಇಲ್ಲದೆ ಇದ್ದರೂ ಸಿಂಪಲ್ಲಾಗಿ ಹೂವಿಂದ ಅವನ ರೂಮನ್ನು ಅಲಂಕಾರ ಮಾಡಿರೋದನ್ನು ಕಂಡು ಹೃದಯವೇ ನಿಂತಂತೆ ಆಗಿತ್ತು ಸಿರಿಗೆ. ಮುಂದೆ ಸೃಜನ್ ರೂಮನ್ನು ಮಲ್ಲಿಗೆ ಹೂವಿಂದ ಅಲಂಕಾರ ಮಾಡಿ ಹಾಸಿಗೆ ಮೇಲೆ ಗುಲಾಬಿ ದಳಗಳಿಂದ ಹೃದಯಾಕಾರದಲ್ಲಿ ಡಿಸೈನ್ ಮಾಡಿ ರೂಮಿನ ಸುತ್ತಲೂ ಸೆಂಟೆಡ್ ಕ್ಯಾಂಡಲ್ ಹಚ್ಚಿದ್ರಿಂದ ರೂಮಿನ ತುಂಬ ಘಮ ತುಂಬಿತ್ತು. ಸೃಜನ್ ಸಿರಿಯನ್ನು ನೋಡಿ, ಬಾ ಸಿರಿ ಅಂತ ನಗುತ್ತಲೇ ಕರೆದ. ಸಿರಿಗೆ ಅದ್ಯಾಕೋ ಸಂಕೋಚ ಅವನ ಮುಂದೆ ಹೋಗೋಕೆ. ಆದರೂ ತನ್ನ ನಡೆಯಿಂದ ಸೃಜನ್ಗೆ ಬೇಸರ ಆಗಬಾರ್ದು ಅಂತ ಅಂದ್ಕೊಂಡೋನು ಅವನ ಬಳಿ ಹಾಲನ್ನು ತಗೊಂಡು ಹೋದ್ಲು. ಸುಜಿ, ಹಾಲು ಕುಡಿ ಅಂತ ಅವನ ಮುಂದೆ ಲೋಟ ಹಿಡಿದ್ಲು. ಹಾಲನ್ನು ಪಡ್ಕೊಂಡೋನು ಸ್ವಲ್ಪವೇ ಕುಡಿದು ಅವಳನ್ನೇ ನೋಡುತ್ತಾ ಹಾಲನ್ನು ಕುಡಿಯುವಂತೆ ಕಣ್ಣಲ್ಲೇ ಸನ್ನೆ ಮಾಡ್ದ. ಸಿರಿ ಕೂಡ ಹಾಲನ್ನೇ ಕುಡಿದು ನೆಲ ನೋಡುತ್ತಾ ಸುಮ್ಮನೆ ನಿಂತ್ಲು. ಸೃಜನ್ ಕೂಡ ಅವಳ ಮನಸ್ಸಿನ ಮಾತನ್ನು ಕೇಳೋಕೆ ಕೈಕಟ್ಟಿ ಅವಳನ್ನೇ ದಿಟ್ಟಿಸಿ ನೋಡುತ್ತಾ ನಿಂತಿದ್ದ. ಸುಜಿ, ಈ ಥರ ನೋಡಬೇಡ, ನಂಗೊಂಥರ ಆಗತ್ತೆ ಅಂತ ಹೇಳಿ ಬಾಲ್ಕನಿಗೆ ಬಂದು ನಿಂತ್ಲು. ಸೃಜನ್ ಅವಳ ಹಿಂದೆ ಬಂದು ನಿಂತೋನು ಅವಳನ್ನು ಹಿಂದಿನಿಂದ ತಬ್ಬಿ ಅವಳ ಭುಜದ ಮೇಲೆ ಗಲ್ಲ ಊರಿ, ಇನ್ಯಾವ ಥರ ನಿನ್ನ ನೋಡಲಿ ಹೇಳು ಮುದ್ದು ಅಂತ ಹೇಳ್ದ ಸೃಜನ್. ಸಿರಿಯ ನಡುವನ್ನು ಬಳಸಿದಾಗ ಕಂಪಿಸಿದ್ಲು. ಕಣ್ಣು ಮುಚ್ಚಿ ಅವನ ಕೈ ಮೇಲೆ ತನ್ನ ಕೈಯಿಟ್ಟು ಮಾತಾಡೋಕೆ ಹೋದರೆ ಗಂಟ್ಲಲ್ಲೇ ಅವಳ ಮಾತುಗಳು ಉಳಿದ್ವು. ಭುಜದ ಮೇಲೆ ಊರಿದ್ದ ಅವನ ಗದ್ದದಿಂದ ಗಡ್ಡ ಚುಚ್ಚುತ್ತಾ ಕಚಗುಳಿ ಇಟ್ಟಂತೆ ಆಗ್ತಿತ್ತು. ಸು ಸುಜಿ ಅಂತ ತಡವರಿಸ್ತಾ ಹೇಳಿದಾಗ ಅವಳ ಕೊರಳಿನೊಳಗೆ ಮುಖ ಹುದುಗಿಸಿದ ಸೃಜನ್, ಹೇಳು ಮುದ್ದು ಅಂತ ಕೇಳ್ದ. ಅವನ ಮುತ್ತಿನ ಮತ್ತಿಗೆ ಮೋಡಿಗೊಳಗಾದವಳಂತೆ ಸೃಜನ್ನ ಹಿಂದಲೆಯನ್ನು ಗಟ್ಟಿಯಾಗಿ ಹಿಡಿದ್ಲು. ಉಸಿರಾಡೋಕೆ ಕಷ್ಟಪಡ್ತಾ ಇದ್ದಿದ್ದನ್ನು ಗಮನಿಸಿದ ಸೃಜನ್ ನಿಧಾನವಾಗಿ ಅವಳಿಂದ ದೂರ ಸರಿದು ಅವಳ ಪಕ್ಕ ಬಂದು ಕೈಕಟ್ಟಿ ನಿಂತ. ತಕ್ಷಣವೇ ಆದ ಅವಘಡದಿಂದ ಸಿರಿಗೆ ಮುಜುಗರ ಆದಂತೆ ಆಗಿ ಸೃಜನ್ನನ್ನೇ ನೋಡುತ್ತಾ ಉಳಿದ್ಲು. ಅವಳ ಮುಖದಲ್ಲಿ ಗೊಂದಲವನ್ನು ಕಿರುಗಣ್ಣಲ್ಲಿ ಗಮನಿಸಿದ ಸೃಜನ್ ಈಗಲಾದರೂ ಅವಳು ಮನಸ್ಸು ಬಿಚ್ಚಿ ಮಾತಾಡಲಿ ಅಂತ ಕಾದ.
ಸುಜಿ ಅಂತ ಭಯದಲ್ಲಿ ಕರೆದ್ಲು. ಎಲ್ಲಿ ತನ್ನ ನಡೆಯಿಂದ ತನ್ನವನಿಗೆ ಬೇಸರ ಆಯಿತೋ ಅಂತ. ಹೇಳು ಸಿರಿ ಅಂತ ಕೇಳಿದ ಸೃಜನ್ ಧ್ವನಿ ಮಾಮೂಲಿಯಂತೆ ಇದ್ದಿದ್ದನ್ನು ಕಂಡ ಸಿರಿ ಸ್ವಲ್ಪ ಧೈರ್ಯ ತಂದ್ಕೊಂಡು, ಸಾರಿ ಸುಜಿ, ಅದು ನನಗೆ ಹೇಗೆ ಪ್ರತಿಕ್ರಿಯಿಸಬೇಕು ಅಂತ ತಿಳಿಲಿಲ್ಲ ಅಂತ ತಡವರಿಸಿದವಳ ಕಡೆ ತಿರುಗಿದ ಸೃಜನ್ ಗಂಭೀರ ಧ್ವನಿಯಲ್ಲಿ ಮುಂದೆ ಅಂತ ಕೇಳ್ದ. ಅದು ಅದು ಅಂತ ಮುಂದೆ ಮಾತಾಡೋಕ್ಕಾಗದೆ ಕಣ್ಣಲ್ಲಿ ನೀರು ತುಂಬಿಕೊಂಡ್ಲು ಸಿರಿ. ಅವಳಿಗೆ ಸೃಜನ್ ಅಂದರೆ ಎಷ್ಟು ಇಷ್ಟಾನೋ ಇದಕ್ಕೆಲ್ಲ ತಯಾರಿಲ್ಲ ಅಂತ ಹೇಳೋಕ್ಕೂ ಅಷ್ಟೇ ಮುಜುಗರ ಆಗಿತ್ತು, ಕಷ್ಟ ಆಗಿತ್ತು. ಮಧ್ಯದಲ್ಲಿ ಸಿಕ್ಕದವಳು ತನ್ನ ಪರಿಸ್ಥಿತಿಗೆ ಹಲಬಿಕೊಳ್ಳುತ್ತಾ ಇದ್ಲು. ಅದೇ ದಿನ ಸೃಜನ್ ಅವನ ಫಾರ್ಮ್ ಹೌಸ್ನಲ್ಲಿ ಹೇಳಿದ ಅಷ್ಟೂ ಮಾತನ್ನ ಮರೆತಂತೆ ಉಳಿದಿದ್ಲು. ತನ್ನವಳ ಕಣ್ಣೀರನ್ನು ಕಂಡ ಸೃಜನ್ ಕಾಡಿದ್ದು ಸಾಕು ಅಂತ ಸಿರಿಯನ್ನ ಗಟ್ಟಿಯಾಗಿ ತಬ್ಬಿ ಅವಳ ಬೆನ್ನನ್ನು ಸವರ್ತಾ ಸಮಾಧಾನ ಮಾಡ್ತಿದ್ರೆ ಸಿರಿ ಕೂಡ ತನ್ನವನ ಬಗ್ಗೆ ತಿಳಿದು ತಾನು ಭಯ ಬಿದ್ದಿದ್ದಕ್ಕೆ ತನ್ನ ಮೇಲೆ ತಾನೇ ಕೋಪ ಮಾಡಿಕೊಂಡ್ಳು. ಸಿರಿ, ಅಳ್ಬೇಡ ಪ್ಲೀಸ್, ನೀನು ಅಳೋದನ್ನು ನನ್ನಿಂದ ನೋಡೋಕ್ಕಾಗೋದಿಲ್ಲಮ್ಮ. ಇವತ್ತಾನೇ ನಿನಗೆ ಅಷ್ಟು ಸಮಾಧಾನದಿಂದ ಹೇಳಿದ್ದೆ ತಾನೇ, ಏನೇ ಇದ್ರೂ ಮನಸ್ಸು ಬಿಚ್ಚಿ ಮಾತಾಡು ಅಂತ. ಹೀಗೆ ಅಳುಕಿದ್ರೆ ಹೇಗೆ ಅಂದಾಗ ಅವನಿಂದ ಕೊಂಚ ಹಿಂದೆ ಸರಿದ್ಲು. ಸುಜಿ, ನನ್ನನ್ನು ತಪ್ಪು ತಿಳಿಬೇಡ, ನನಗೆ ಹೇಗೆ ರಿಯಾಕ್ಟ್ ಮಾಡಬೇಕು ಅಂತ ತಿಳಿಲಿಲ್ಲ, ಸ್ವಲ್ಪ ಭಯ ಆಯಿತು ಅದಕ್ಕೆ ಅಂತ ಸುಮ್ಮನಾದ್ಲು. ಸಿರಿಯನ್ನು ತಬ್ಬಿದ ಸೃಜನ್, ಅದಕ್ಕೆ ಹೀಗೆ ಭಯ ಪಡ್ತಾರ ಮುದ್ದು? ನಾನು ಹೇಳಿದ್ದೆ ಅಲ್ವಾ, ನಾವಿಬ್ಬರು ಹುಟ್ಟದಾಗಿಂದ ಒಟ್ಟಿಗೆ ಬೆಳೆದಿರ್ಬೋದು, ಆದರೆ ನಾವಿಬ್ಬರು ಒಡನಾಡಿದ್ದು ಸ್ವಲ್ಪ ಕಡಿಮೆನೆ. ಹಾಗಾಗಿ ಇದಕ್ಕೆಲ್ಲ ಸಮಯ ಬೇಕು. ನೀನು ಕೂಡ ಅದನ್ನೇ ನನ್ನ ಬಳಿ ಮುಕ್ತವಾಗಿ ಹೇಳ್ಕೊಂಡಿದ್ರೆ ನನಗೆ ತುಂಬಾ ಖುಷಿ ಆಗ್ತಾ ಇತ್ತು ಕಣೋ. ಈ ಥರ ಭಯ ಪಟ್ಕೊಂಡು ನಾನೇನಾದರೂ ಕೋಪ ಮಾಡ್ಕೋತೀನಿ ಅಂತ ನೀನು ಹೆದರ್ಕೊಂಡ್ರೆ ನಿನ್ನನ್ನು ನೀನು ಬಿಟ್ಕೊಟ್ಟಂತೆ. ನನಗೆ ಆ ಸಿರಿ ಬೇಡ, ದುಷ್ಯಂತ್ ಮಾವನ ಮಗಳು ಸಿರಿ ಬೇಕು. ನನಗಾಗಿ ಬದಲಾಗೋರನ್ನು ನಾನು ಒಪ್ಪೋದಿಲ್ಲ, ನೀನು ನೀನಾಗಿರು ಅಂದಾಗ ಸಿರಿ ಸೃಜನನ್ನು ಗಟ್ಟಿಯಾಗಿ ತಕ್ಕೊಂಡ್ಳು. Thanks Suji ಅಂತ ಅತ್ಲು. ಅವಳ ಕಣ್ಣೀರನ್ನು ಒರೆಸ್ತಾ, ಹಾಗಂತ ತುಂಬ ದಿನ ಕಾಯಿಸ್ಬೇಡ ಮುದ್ದು, ನೀನು ಮನಸ್ಸಾರಿ ನನ್ನನ್ನು ಒಪ್ಪುವವರೆಗೂ ಕಾಯ್ತೀನಿ, ಅಲ್ಲಿವರೆಗೂ ಸಣ್ಣ ಪುಟ್ಟ ರೊಮ್ಯಾನ್ಸ್ಗೆ ಅಡ್ಡಿಪಡಿಸುವಂತಿಲ್ಲ ಅಂದಾಗ ಸಣ್ಣಗೆ ನಕ್ಕು ನಾಚಿದ್ಲು ಸಿರಿ. ಅವಳ ಕಣ್ಣೀರನ್ನು ತನ್ನ ಹೆಬ್ಬೆರಳಿನಲ್ಲಿ ಒರೆಸುತ್ತಾ ಅವಳ ಅಧರಗಳನ್ನು ಹೆಬ್ಬೆರಳಿನಿಂದ ಸವರಿದಾಗ ನಾಚಿದ ಸಿರಿ ಒಪ್ಪಿಗೆ ಅನ್ನುವಂತೆ ರೆಪ್ಪೆಯನ್ನು ಬಾಗಿಸಿದ್ಲು. ಸೃಜನ್ ತನ್ನವಳ ಅಧರಗಳನ್ನು ಮೃದುವಾಗಿ ಆವರಿಸುತ್ತಾ ಹೋದಂತೆ ಸಿರಿಯು ಸ್ಪಂದಿಸಿದ್ಲು. ನಿಮಿಷಗಳವರೆಗೂ ಇಹವನ್ನು ಮರೆತು ಮುತ್ತಿನ ಲೋಕದಲ್ಲಿ ತೇಲ್ತಾ ಇದ್ದ ಜೋಡಿಗಳಿಗೆ ತಂಪಾದ ಗಾಳಿ ವಾಸ್ತವವನ್ನು ನೆನಪಿಸಿತು.
ಮುದ್ದು, ಗಾಳಿ ಜೋರಾಗಿ ಬೀಸ್ತಾ ಇದೆ, ಬಾ ಅಂತ ಅವಳನ್ನು ಕರ್ಕೊಂಡು ಬಂದೋನು ಬಾಲ್ಕನಿಯನ್ನು ಲಾಕ್ ಮಾಡ್ದ. ಡ್ರೆಸ್ಸಿಂಗ್ ಟೇಬಲ್ ಮೇಲೆ ಸಿರಿಯನ್ನು ಕೂರಿಸಿ, ಈ ಒಡವೆಗಳನ್ನೆಲ್ಲ ಹಾಕಿ ಮಲ್ಗೋದಕ್ಕೆ ನಿನಗೆ ಅನ್ಕಂಫರ್ಟಬಲ್ ಆಗ್ಬೋದು ಮುದ್ದು ಅಂದೋನು ಅವಳ ಕೊರಳಿನಲ್ಲಿ ಇದ್ದ ಸರ ತೆಗೆದು ಅಲ್ಲೊಂದು ಮುತ್ತಿಟ್ಟು, ತಲೆಗೆ ಹಾಕಿದ್ದ ಹೇರ್ ಪಿನ್ ತೆಗೆದು ಜುಮ್ಕಿಯನ್ನು ತೆಗೆದೋನು ಕಿವಿಯ ಮೆದುವಿಗೆ ಮುತ್ತಿಟ್ಟು ಜೋಪಾನವಾಗಿ ಸರಿಸ್ದೋನು, ಹೋಗಿ ಬಟ್ಟೆ ಬದಲಿಸಿ ಬಾ ಸಿರಿ, ಮಲ್ಗೋಣ ಅಂದಾಗ ಕೆಂಪಾಗಿದ್ದೋಳು ನಾಚಿಕೆಯಿಂದಲೇ ತನ್ನ ಸೂಟ್ಕೇಸ್ನಿಂದ ನೈಟ್ ಡ್ರೆಸ್ ತಗೊಂಡು ವಾಶ್ರೂಮ್ ಹೊಕ್ಕಿ ಮುಖ ತೊಳೆದು ಸೀರೆ ಬದಲಿಸಿ ನೈಟ್ ವೇರ್ ಹಾಕ್ಕೊಂಡು ಬಂದ್ಲು. ಅಷ್ಟರಲ್ಲಿ ಸೃಜನ್ ಕೂಡ ನೈಟ್ ಪ್ಯಾಂಟ್ ಮತ್ತು ಟೀ ಶರ್ಟ್ ಹಾಕಿದ್ದ. ತಾನು ಮಲಗಿ ತನ್ನವಳಿಗಾಗಿ ಕೈ ಚಾಚಿದಾಗ ಸಿರಿ ಕೂಡ ತನ್ನವನ ಪಕ್ಕ ಬಂದು ಮಲಗಿದ್ಲು. ಅವನ ಹೃದಯದ ಬಡಿತ ಕೇಳುತ್ತಾ, ಸುಜಿ I love you ಅಂದಾಗ, ಲವ್ you to ಮುದ್ದು ಅಂದೋನು ಸಿರಿಯನ್ನು ಬೆಡ್ ಮೇಲೆ ಮಲಗಿಸಿ ಅವಳೆದೆ ಮೇಲೆ ಮಲಗಿದ್ರೆ ಹುಡುಗಿಯ ಹೃದಯ ಬಡಿತ ಜೋರಾಗಿ ಹೊಡ್ಕೊಳ್ಳೋದನ್ನು ಗಮನಿಸಿದ ಸೃಜನ್, ಮುದ್ದು ನನ್ನ ಮೇಲೆ ನಂಬಿಕೆ ಇದ್ದರೆ ಹೆದರಬೇಡ ಅಂದಾಗ, ಸೂಜಿ ನನಗೆ ಹೆದರಿಕೆ ಆಗ್ತಿಲ್ಲ, ಇದೆಲ್ಲ ಹೊಸದಲ್ವಾ, ಅದಕ್ಕೆ ಹಾಗೆ ಆಗ್ತಾ ಇರ್ಬೋದು ಅಷ್ಟೆ ಅಂತ ತನ್ನನ್ನು ತಾನು ಸುಧಾರಿಸಿಕೊಳ್ಳುತ್ತಾ ಅವನ ತಲೆ ಕೂದಲಿನಲ್ಲಿ ಕೈ ಆಡಿಸ್ತಾ ನಿದ್ದೆಗೆ ಹೋದರೆ ಸೃಜನ್ ಕೂಡ ತನ್ನವಳ ಹೃದಯ ಬಡಿತ ಕೇಳುತ್ತಾ ನೆಮ್ಮದಿಯ ನಿದಿರೆಗೆ ಜಾರ್ದ. ಸಾನ್ವಿ ತನ್ನ ರೂಮಿಗೆ ಬಂದೋಳು ಉಗುರು ಕಚ್ಚುತ್ತಾ ಬಾಲ್ಕನಿಯಲ್ಲಿ ಅತ್ತಿಂದಿತ್ತ ಇತ್ತಿಂದತ್ತ ಓಡಾಡ್ತಿದ್ಲು. ಛ, ಈ ಶರ್ವ ಅಣ್ಣನಿಗೆ ಮಾಡೋಕೆ ಬೇರೆ ಕೆಲಸನೇ ಇಲ್ಲ ಅನ್ಸತ್ತೆ. ಹೋಗಿ ಹೋಗಿ ಆ ಸಂಪತ್ ಆಫೀಸಲ್ಲಿ ನಾನು ಕೆಲಸ ಮಾಡಬೇಕಾ? ಈಗ ಮಾಡಲ್ಲ ಅಂದರೆ ದುಷ್ಯಂತ್ ಅಂಕಲ್ ನನ್ನ ಬಗ್ಗೆ ತಪ್ಪಾಗಿ ತಿಳ್ಕೊತಾರೆ. ಹೋದರೆ ಆ ಸಂಪತ್ ಹತ್ರ ಕೊಳಕು ಮಾತುಗಳನ್ನು ಕೇಳಬೇಕಾಗತ್ತೆ. ಭಗವಂತ ಏನು ಮಾಡಲಿ ಅಂತ ತುಂಬ ಹೊತ್ತು ಯೋಚನೆ ಮಾಡಿದೋಳು, ಎಸ್ ಇದೇ ಸರಿ, ಆ ಸಂಪತ್ ಏನಾದರೂ ನನ್ನ ಬಳಿ ಕೆಟ್ಟದಾಗಿ ಮಾತಾಡಿದ್ರೆ ನೇರವಾಗಿ ದುಷ್ಯಂತ್ ಅಂಕಲ್ ಬಳಿ ಕಂಪ್ಲೇಂಟ್ ಮಾಡ್ತೀನಿ ಅಷ್ಟೇ ಅಂತ ನಿರ್ಧಾರ ಮಾಡಿ ಮಾರನೇ ದಿನ ರಾಜವಂಶಿ ಕಂಪನಿಗೆ ಇಂಟರ್ವ್ಯೂಗೆ ಬೇಕಾದ ಫೈಲ್ಸ್ಗಳನ್ನು ಜೋಡಿಸಿಟ್ಟು ಕಾಟ್ ಡ್ರೆಸ್ ಒಂದನ್ನು ಐರನ್ ಮಾಡಿ ಮಲಗಿದ್ಲು. ಮಾರನೇ ದಿನ ಬೆಳಗ್ಗೆ ಸೂರ್ಯನ ಎಳೆ ಕಿರಣಗಳು ಸಿರಿಯ ಮುಖದ ಮೇಲೆ ಬಿದ್ದಾಗ ಎಚ್ಚರ ಆಗಿದ್ದೊಳಿಗೆ ಹಿತವಾಗಿ ಲಯಬದ್ಧವಾದ ಹೃದಯದ ಬಡಿತ ಕೇಳಿ ಕತ್ತೆತ್ತಿ ನೋಡಿದ್ಲು. ತನ್ನವನ ಮುಖವನ್ನು ನೋಡುತ್ತಾ ಹಾಗೆ ಉಳಿದ್ಲು. ಅದೆಷ್ಟು ಮುದ್ದು ಸುಜಿ ನೀನು, ನಾನು ಸಣ್ಣವಳಿದ್ದಾಗಿಂದಲೂ ನೀನು ನನ್ನನ್ನು ಅದೆಷ್ಟು ಕೇರ್ ಮಾಡಿದೀಯಾ. ಆದರೆ ಅದ್ಯಾಕೋ ನಿನ್ನ ಮುಂದೆ ದಾಂಪತ್ಯದ ಒಂದು ವಿಷಯಕ್ಕೆ ಮನಸ್ಸು ಹಿಂಜರಿತು. ಆದರೆ ಆದಷ್ಟು ಬೇಗ ಅದನ್ನು ಕೂಡ ಮೀರಿ ನಿನ್ನಲ್ಲಿ ಒಂದಾಗುವ ಬಯಕೆ ನನಗೆ. ಎಲ್ಲದಕ್ಕೂ ತೆರೆ ಎಳೆಯುವ ಆಸೆ ಸುಜಿ.
ಅಂತ ಅಂದೋಳು ಮುದ್ದಾಗಿ ಮಲಗಿದ್ದವನ ಕೆನ್ನೆಗೆ ಗಟ್ಟಿಯಾಗಿ ತುಟಿ ಉರಿದಾಗ ಮತ್ತಷ್ಟು ಅವಳನ್ನು ಬರಸೆಳೆದು ಅಪ್ಕೊಂಡ ಸೃಜನ್. ಸುಜಿ, ನನ್ ಬಿಡು ಅಂದಾಗ, ಇಷ್ಟೊತ್ತು ನೀನು ನನ್ನ ನೋಡಬೇಕಾದ್ರೆ ನಾನು ಸುಮ್ಮನೆ ಇದ್ದೆ ತಾನೇ, ಈಗ ಸ್ವಲ್ಪ ಹೊತ್ತು ನೀನು ಸುಮ್ಮನಿದ್ಬಿಡು ಸಿರಿ ಅಂತ ಅವಳ ಕೊರಳಲ್ಲಿ ಮುಖ ಹುದುಗಿಸ್ದ. ಅವನ ಬಿಸಿ ಉಸಿರಿಗೆ ಸಿರಿಯ ಮೈಯಲ್ಲಿ ಕರೆಂಟ್ ಸಂಚಾರ ಆದಂತೆ ಆಗ್ತಿತ್ತು. ಆದರೂ ಅದನ್ನು ಆಸ್ವಾದಿಸುತ್ತಾ ತನ್ನನ್ನು ತಾನು ಸಂಭಾಳಿಸ್ಕೊಂಡು ಅವನ ಹಿಂದಲೆಯ ಕೂದಲಿನಲ್ಲಿ ಕೈ ಆಡಿಸ್ತಾ ಸ್ವಲ್ಪ ಹೊತ್ತು ಇದ್ದೋಳು ನಿಧಾನವಾಗಿ ಅವನಿಂದ ದೂರ ಸರಿದು ಬಟ್ಟೆ ಹಿಡಿದು ವಾಶ್ರೂಮ್ ಹೊಕ್ಕಳು. ಸ್ನಾನ ಮುಗಿಸಿ ಸೀರೆ ಉಟ್ಟು ಹೊರಗಡೆ ಬಂದೋಳು ಕನ್ನಡಿ ಮುಂದೆ ತನ್ನನ್ನು ತಾನು ನೋಡಿಕೊಂಡಾಗ ಕೊರಳಿನಲ್ಲಿ ತನ್ನವನು ಕಟ್ಟಿದ್ದ ಮಾಂಗಲ್ಯದ ಜೊತೆಗೆ ಮಾಂಗಲ್ಯ ಸರ ಕಂಡು ಅದೇನೋ ಖುಷಿಯಾಗಿತ್ತು ಅವಳಿಗೆ. ತಯಾರಾದೋಳು ಕಿವಿಗೆ ಓಲೆ ಮಾತ್ರ ಹಾಕಿ ತುಟಿಗೆ ಲಿಪ್ ಜೆಲ್ ಹಾಕಿ ಪರ್ಫ್ಯೂಮ್ ಹಾಕ್ಕೊಂಡೋಳು ಕನ್ನಡಿಯಲ್ಲಿ ತನ್ನನ್ನು ಕಂಡ್ಲು. ಇನ್ನು ಮಲಗೆ ಇದ್ದವನ ಬಳಿ ಬಂದು, ಸುಜಿ ಎದ್ದೇಳು, ಕಾಫಿ ತರ್ತೀನಿ ಅಂತ ಹೇಳೋಳು ಅವನು ಕಣ್ಣು ಬಿಡೋ ಮೊದಲೇ ಅವನ ಮೂಗನ್ನು ಕಚ್ಚಿ ಓಡಿ ಹೋದ್ಲು. ಸಿರಿ ಅಂತ ಎದ್ದೋನು ಮೂಗನ್ನು ಉಜ್ಕೊಳ್ತಾ ಅವಳನ್ನು ಹಿಡಿಯೋಕೆ ಹೋಗುವಷ್ಟರಲ್ಲಿ ಅದಾಗಲೇ ಅವಳು ಕೆಳಗಡೆ ಓಡಿಯಾಗಿತ್ತು. ಅವಳನ್ನು ಕಂಡ ಸನ್ನಿಧಿ, ಗುಡ್ ಮಾರ್ನಿಂಗ್ ಸಿರಿ, ನಿದ್ದೆ ಚೆನ್ನಾಗಿ ಬಂತಾ ಅಂತ ಕೇಳಿದ್ರು. ಅವಳನ್ನು ಕಂಡು ರೇಗಿಸೋ ಮನಸ್ಸಾದರೂ ಸಿರಿ ಮೊದಲಿನಿಂದಲೂ ಮುಜುಗರ ಪಡೋಳು ಅಂತ ತಿಳಿದಿದ್ರಿಂದ ರೇಗಿಸುವ ಕೆಲಸ ಮಾಡಲಿಲ್ಲ. ಹ್ಞೂ ಅತ್ತೆ, ಚೆನ್ನಾಗಿ ನಿದ್ದೆ ಮಾಡಿದೆ ಅಂತ ಹೇಳಿದಾಗ ಅವಳ ಕೈಗೆ ಎರಡು ಕಪ್ ಕಾಫಿ ಕೊಟ್ಟು, ನೀನು ಮತ್ತು ನಿನ್ನ ಗಂಡ ಇಬ್ಬರು ರೂಮಲ್ಲೇ ಕೂತ್ಕೊಂಡು ಕಾಫಿ ಕುಡೀರಿ, ಅಡುಗೆಯವರು ಬಂದು ಅಡುಗೆ ಮಾಡ್ತಾರೆ, ಇಬ್ಬರು ಒಟ್ಟಿಗೆ ತಿಂಡಿಗೆ ಬನ್ನಿ ಅಂದಾಗ, ಅತ್ತೆ ಅಂತ ಕರೆದ ಸಿರಿ ಏನನ್ನೋ ಹೇಳೋಕೆ ತಡವರಿಸ್ತಾ ಇರೋದನ್ನು ನೋಡಿ, ಅದೇನು ಕೇಳು ಸಿರಿ ಅಂತ ಹೇಳಿದ್ರು ಸನ್ನಿಧಿ. ಹಾಗಾದರೆ ಸಿರಿ ಹೇಳ ಹೊರಟಿರೋ ವಿಷಯ ಆದರೂ ಏನು? ಸಂಪತ್ ಈಗಲಾದರೂ ಸಾನ್ವಿಯನ್ನು ಬೈಯೋದನ್ನು ಬಿಟ್ಟು ಅವಳ ಜೊತೆ ಚೆನ್ನಾಗಿರ್ತಾನ, ಅಥವಾ ಅಲ್ಲಿಯೂ ಏನಾದರೂ ಒಂದು ಎಡವಟ್ಟು ಮಾಡಿಕೊಂಡು ಸಾನ್ವಿಯಿಂದ ಶಾಶ್ವತವಾಗಿ ದೂರ ಆಗ್ತಾನ? ಕಥೆ ಮುಂದುವರಿಯುತ್ತೆ, ಅಲ್ಲಿವರೆಗೂ ನಿರೀಕ್ಷಿಸಿ. ಪ್ರೀತಿಯೋ ದ್ವೇಷವೋ ನೀ ನನ್ನವಳು. ಧನ್ಯವಾದಗಳು.